ಧಾರವಾಡದ ಗ್ರಾಮೀಣ 71ರ ಮಾಜಿ ಶಾಸಕರಾದ ಅಮೃತ್ ದೇಸಾಯಿ ಅವರ ನೇತೃತ್ವದಲ್ಲಿ ಗ್ರಾಮೀಣ ಕ್ಷೇತ್ರದ ವಿವಿಧ ಗ್ರಾಮಗಳಿಗೆ ತೆರಳಿ ಬೆಳೆ ಹಾನಿ ಮತ್ತು ರೈತ ಯಾವ ಪರಿಸ್ಥಿತಿಯಲ್ಲಿ ಇದ್ದಾನೆ ಎಂದು ಹೊಲಗಳಿಗೆ ಹೋಗಿ ಭೇಟಿ ನೀಡುವ ಮೂಲಕ ಬೆಳೆ ವೀಕ್ಷಣೆ ಮಾಡಿದರು. ಇದೇ ಸಂದರ್ಭದಲ್ಲಿ ಮಾತನಾಡಿದ ಅವರು, ಮುಂಗಾರು ಪೂರ್ವ ಬಿತ್ತನೆ ಮಾಡಿದಂತ ಬೆಳೆ ಸಂಪೂರ್ಣ ನಾಶವಾಗಿದೆ. ರೈತ ಸಾಲಸೂಲ ಮಾಡಿ ಒಳ್ಳೆ ಬೆಳೆ ನಿರೀಕ್ಷೆಯಲ್ಲಿದ್ದರು. ಕೆಲವು ದಿನಗಳಿಂದ ಸುರಿದ ಮಳೆಯಿಂದಾಗಿ ಬೆಳೆಗಳು ಸಂಪೂರ್ಣ ನಾಶವಾಗಿವೆ. ಭಾರತೀಯ ಜನತಾ ಪಾರ್ಟಿ ರೈತ ಮುಖಂಡ ಬೆಳೆ ಹಾನಿ ಸಮೀಕ್ಷೆ ಮಾಡಲಾಯಿತು ಎಂದರು.
ಒಂದು ಭಾರಿ ಮಳೆಯಿಂದ ಇವತ್ತು ನಮ್ಮ ಭಾಗದ ಧಾರವಾಡದ ಗ್ರಾಮೀಣ ಭಾಗದ ಒಂದು ರೈತರಿಗೆ ದೊಡ್ಡ ಸಂಕಷ್ಟ ಎದುರಾಗಿದೆ. ಇವತ್ತು ಮೊದಲೇದು ಮುಂಗಾರು ಪೂರ್ವ ಮಳೆ ಈ ಭಾಗದಲ್ಲಿ ಅತಿಯಾಗಿ ಮೊದಲು ಬಿತ್ತನೆ ಮಾಡಿದಂಥ ಪೀಕು ಸಂಪೂರ್ಣ ನಾಶ ಆಗಿ ಹೋಯಿತು. ರೈತ ಮತ್ತು ಸಾಲ ಸೋಲ ಮಾಡಿ ಎರಡನೇ ಬಾರಿಗೆ ಬಿತ್ತ ಒಂದು ಒಳ್ಳೆಯ ಬೆಳೆಯನ್ನು ತೆಗೆದಿದ್ರು. ಒಳ್ಳೆಯ ಬೆಳೆ ಅಂದ್ರೆ ಯಾವ ರೀತಿ ಇತ್ತಂದ್ರೆ ಎಲ್ಲ ರೈತರ ಬಾಯಾಗ ನಾವು ಕೇಳ್ತಿದ್ದೇವೆ. ಯಾಕೆ ನಾನು ಒಬ್ಬ ರೈತ, ಪಾಟ್ಲಿ ಕುಲಕರ್ಣಿ ರೈತರು, ಸೀಮಕ್ಕರು ಹೊಲ ಅದಾವ, ನಾವು ಕೇಳ್ತಿದ್ದೀವಿ, ನಾವು ನೋಡೀವಿ. ಇವತ್ತು ನಾವು ಸೋಯಾಬೀನ್ ಬಿತ್ತೇವೆ, ಹೆಸರು ಬಿತ್ತೇವೆ. ಬೆಳೆ ನೋಡಿದ್ರೆ ಈ ಸರಿ ಬಂಪರ್ ಪೀಕ್ ಬರ್ಬೋದು ಅನ್ನುವಂಥ ನಿರೀಕ್ಷೆ ಒಳಗೆ ನಾವಿದ್ದೀವಿ. ಯಾಕಂದ್ರೆ ಎಲ್ಲ ರೈತರ ಆಡ ಭಾಷೆದಾಗ ಹೇಳ್ತಾರೆ, ನಮ್ಮ ನಡಮಠ ಹೆಸರು ಅದಾವ್ರಿ, ಎದಿಮಠ ಸೋಯಾಬೀನ್ ಅದಾವ್ರ ಅಂತ ಖುಷಿಯಿಂದ ಹೇಳ್ತಿದ್ರು. ಇವತ್ತು ಆ ಖುಷಿಗೆ 4 ದಿನದ 5 ದಿನದ ಮಳೆ ಸಂಪೂರ್ಣ ನೀರೆರಿಸಿ ಹೋಗಿಬಿಟ್ಟೈತಿ. ಇವತ್ತು ನಾವು ಭಾರತೀಯ ಜನತಾ ಪಕ್ಷದಿಂದ ಒಂದು ರೈತ ಮೋರ್ಚಾ ಹಾಗೂ ನಮ್ಮ ನಾಯಕರನ್ನು ಕರ್ಕೊಂಡು ಒಂದು ನಿಯೋಗ ಮಾಡಿಕೊಂಡು ಇವತ್ತು ತಾಲೂಕಿನಾದ್ಯಂತ ಬೆಳೆ ಹಾನಿಯ ಒಂದು ಸಮೀಕ್ಷೆಯನ್ನು ಮಾಡ್ತಾ ಇದ್ದೇವೆ. ಯಾಕಂದ್ರೆ ಈ ಕ್ಷೇತ್ರದಾಗ ಯಾರೂ ವಾರಸ ಇಲ್ಲ. ವಿರೋಧ ಪಕ್ಷದಾಗ ನಾವು ಕುಂತ್ರೆ ಸರಿಯಲ್ಲ. ರೈತರ ಒಂದು ಸಂಕಷ್ಟಕ್ಕೆ ನಾವು ಪಾಲಾಗೋಣ, ಅವರ ಒಂದು ಸಂಕಷ್ಟಕ್ಕೆ ಹೋರಾಟವನ್ನು ತೆಗೆದುಕೊಳ್ಳೋಣ, ಅವ್ರ ಸಂಕಷ್ಟಕ್ಕೆ ಬೆಂಬಲವನ್ನು ಕೊಡೋಣ ಅನ್ನೋ ನಿಟ್ಟಿನಿಂದ ಇವತ್ತು ಬಂದ ಹೊಲವನ್ನು ನೋಡಿದಾಗ ಈ ಭಾಗದಲ್ಲಿ ಮುಖ್ಯವಾಗಿ ಈ ಹೆಬ್ಬಳ್ಳಿ, ಅಮೀನಬಾವಿ, ಹುಬ್ಬಳ್ಳಿ ಏನಿದೆ ಅಲ್ಲ, ಈ ಭಾಗದಲ್ಲಿ ಹೆಸರು ಬೆಳೆಯನ್ನು ಬಹಳ ಬಿತ್ತೇವೆ ನಾವು. ನಮಗಿದು ಕಮರ್ಷಿಯಲ್ ಕ್ರಾಪು, ಮುಂಗಾರಿನ ಕಮರ್ಷಿಯಲ್ ಕ್ರಾಪು. ಇದು 75 ದಿನಕ್ಕೆ ಬರುವಂಥ ಪೀಕ್. ವರ್ಷ ಇಲ್ಲೇ 8ರಿಂದ 10 ಚೀಲ ಹೆಸರನ್ನು ಸಹಿತ ಒಕ್ಕಿದಂಥ ರೈತರಿದ್ದಾರೆ.
ಸರ್, ಈಗ ಮಂಗಳಗಟ್ಟಿ, ಕುರುಬಗಟ್ಟಿ, ಲೋಕೂರ್ ಕಡೆ ಸೋಯಾ ಬೆಳಿತೀರಿ, ಬೆಳೆದೇ ಬಂದಿದೆ ಸರ್.
ನಾ ಮುಂದೆ ಹಾಂ ನಾ ಹೇಳ್ತೀನಿ, ಮುಗಿಸ್ತೇನೆ. ಈ ಒಂದು ವ್ಯವಸ್ಥೆ ನೀವತ್ತು ನೋಡಿಬಿಟ್ರೆ ಕಣ್ಣ ನೀರು ಬರತ್ತಮ್ಮ. ಯಾಕಂದ್ರೆ ಬಂದಂಥದ್ದು ತುತ್ತು ಕೈಗೆ ಬಂದಂಥ ತುತ್ತು ಬಾಯಿಗೆ ಬರಲಿಲ್ಲ. ಇವತ್ತು ಎಲ್ಲ ಕಾಳು ಸಹಿತ ಅತಿವೃಷ್ಟಿಗೆ ಹಾಳಾಗಿ ಎಲ್ಲ ನಾವು ಹತ್ತಿಗಾಳು ಅಂತೇವಲ್ಲ, ಹತ್ತಿಗಾಳು ಥರ ಆಗಿಬಿಟ್ಟಿದಾವೆ. ಹೆಸರನ್ನು ಸಹಿತ ಗುರುತಿರುವಲ್ದು. ನೀವು ಸಹಿತ ಅವನು ವಿಜುವಲ್ಸ್ ಅವು ಫೋಟೋಸನ್ನು ನೀವು ತೊಗೊಂಡಿದ್ದೀರಿ. ಇವತ್ತು ನಾವು ಸರ್ಕಾರಕ್ಕೆ ಒತ್ತಾಯ ಮಾಡೋದೇನೆಂದ್ರೆ ಇಮಿಡಿಯೇಟ್ ಪರಿಹಾರ ಘೋಷಣೆ ಮಾಡಬೇಕು. ಎಕರೆಗೆ 50,000 ರೂಪಾಯಿಯನ್ನು ಪರಿಹಾರವಾಗಿ ನಮ್ಮ ರೈತರಿಗೆ ಕೊಡಬೇಕನ್ನುವಂಥ ಆಗ್ರಹ ನಮ್ಮದಿದೆ. ಮತ್ತು ಒಂದು ವಾರ ಸಮಯವನ್ನು ನಾವು ನೋಡ್ತೇವೆ. ಬರೀ ಇದು ಸೋಯಾಬೀನು, ಹೆಸರು, ಉದ್ದು, ಸೋಯಾಬೀನು. ಸೋಯಾಬೀನದ ಪರಿಸ್ಥಿತಿ ಕೊಟಬಾಗಿ ಭಾಗದಾಗ ಒಂದಿಷ್ಟು ಕಡೆ ಹರಿಗಿ ಬಿಟ್ಟಿದ್ದಾರೆ, ಈಗಾಗಲೇ ರೂಟಾವೇಟರ್ ಹಾಕಿದ್ದಾರೆ. ಇಂಥ ಒಂದು ನುಕ್ಸಾನ ಆದಾಗ ರೈತನ ಬಾಳೆ ಬಹಳ ಕಷ್ಟ ಆಕೈತಿ. ಸರ್ಕಾರ ನಮ್ಮ ಹೆಂಡ್ರಿಗೆ 2,000 ರೂಪಾಯಿ ಕೊಟ್ಟೇವಂತೆ ನಿಶ್ಚಿಂತಾಗಿ ಕುಂದಿರುವುದಲ್ಲ. ನಮ್ಮ ಒಂದು ಸಾಲ ಸೋಲ ಮಾಡಿ ಬ್ಯಾಂಕ್ನಲ್ಲಿ ಬೆಳೆ ಸಾಲ ಮಾಡಿ ಅಲ್ಲಿ ಇಲ್ಲಿ ಬಡ್ಡಿ ವ್ಯವಹಾರ ಮಾಡಿ ಸಾಲ ತಂದು ಇವತ್ತು ಪೀಕನ ಮಾಡಿರ್ತಾನೆ. ರೈತನ ಕಷ್ಟ ರೈತರಿಗೇನೆ ಗುರುತು. ಈ ಸರ್ಕಾರ ಇದಕ್ಕೆ ಸೂಕ್ತವಾದ ಅಂದರೆ ಎಕರೆಗೆ 50,000 ರೂಪಾಯಿ ಪರಿಹಾರವನ್ನು ಕೊಡಲಿಲ್ಲ ಅಂದ್ರೆ ಮುಂದಿನ ವಾರದಿಂದ ನಾವು ಅಹೋರಾತ್ರಿ ಧರಣಿಯನ್ನು ನಾವು ಇಟ್ಕೋತೇವೆ. ಅಷ್ಟೇ ಅಲ್ಲ, ಈ ಹೋರಾಟ ಇವತ್ತು ಹೇಳ್ತಾರೆ ಅವರು NDRF SDRF, NDRF SDRF ಅಂದ್ರೆ ಎಷ್ಟು ಕೊಡ್ತಾರೆ ರೀ? 8,500 ರೂಪಾಯಿ ಕೊಡ್ತಾರೆ. 2 ಹೆಕ್ಟರ್ದ ಮ್ಯಾಕ್ಸಿಮಮ್ ಕೊಡ್ತಾರೆ. ಹಿಂದಕ್ಕೂ ಸಹಿತ ಈ ಥರದ ಒಂದು ಪರಿಸ್ಥಿತಿ ಆದಾಗ ಯಡಿಯೂರಪ್ಪನವ್ರ ಸರ್ಕಾರ ಆಗಲಿ ಬೊಮ್ಮೆಯವ್ರ ಸರ್ಕಾರ ಇದಕ್ಕಿಂತ ಜಾಸ್ತಿ ಮಳೆಯಾಗಿತ್ತು. ಆವಾಗ ರೈತರಿಗೆ ಒಂದು ತೃಪ್ತಿದಾಯಕ ಒಂದು ಪರಿಹಾರವನ್ನು ಕೊಟ್ಟಿದ್ದರು. ಇವತ್ತು ನಾವು ಸರ್ಕಾರಕ್ಕೆ ಒತ್ತಾಯ ಮಾಡೋದಿಷ್ಟ,
ಕೊಡಿ ತೊಂಬಾರ ಇಲ್ಲಿ ಮುಂದ್ಕ.
ಬರುವಂಥ ದಿನಗಳಲ್ಲಿ ಅಂದರೆ ಒಂದು ವಾರ ನಾವು ಕಾಯ್ತೇವೆ ರೈತರು, ಒಂದು ವಾರದ ನಂತರ ಇದಕ್ಕೆ ನಾವು ಹೋರಾಟವನ್ನು ಮಾಡ್ತೇವೆ ಅಂತ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತೇನೆ.
ಸಮೀಕ್ಷೆ ಏನ್ ಮಾಡ್ರಿ ಅಲ್ಲ.
ವಾಡಿಕೆ ಮಳೆಗಿಂತ ಹೆಚ್ಚಿಗೆ ಆಗಿ ಇವತ್ತು ಬೆಳೆ ಹಾನಿ ಆಗಿರೋದಂತ ಸ್ಪಷ್ಟವಾಗಿ ನಾವು ಏನು ಈ ಒಂದು ಬೆಳೆ ಸಮೀಕ್ಷೆ ಮಾಡ್ತಾ ಇದ್ದೇವೆ ಗೋಚರ ಆಗ್ತದೆ. ಸರ್ಕಾರ ಇಷ್ಟರೊಳಗನ ಇದರ ಮಾಹಿತಿಯನ್ನು ತರಿಸ್ಕೊಳ್ಬೇಕಾಗಿತ್ತು. ಯಾಕಂದ್ರೆ ಇನ್ನೇನೇನೋ ಚರ್ಚೆಗಳಾಗ್ತಾ ಇದಾವೆ, ಬಟ್ ರೈತರ ಬಗ್ಗೆ ಚರ್ಚೆ ಆಗ್ತಾ ಇರೋದನ್ನು ನಾವು ನೋಡ್ಲಾರೆವು. ಸೊ ಆ ಕಾರಣ ನಮ್ಮದೊಂದು ಒತ್ತಾಯ ಏನು ಅಂತಂದ್ರೆ, ಭಾಳಷ್ಟು ಉದ್ದಡತನದ ಮಾತುಗಳನ್ನು ಕೆಲವು ಕಾಂಗ್ರೆಸ್ ನಾಯಕರು ಮಾತಾಡಿದ್ದಾರೆ. ಮುಂಗಾರಿ ಹೋದ್ರೆ ಏನಾಯ್ತು, ಹಿಂಗಾರಿ ಐತಿ ಅಂತ. ಹಿಂಗಾರಿ ಯಾವಾಗಿದ್ರು ಅವ್ರ ರೈತರಾಗಿದ್ರೆ, ರೈತರ ಮಕ್ಕಳಾಗಿದ್ರೆ ಅವ್ರಿಗೆ ಗೊತ್ತಾಗಬೇಕು. ಹಿಂಗಾರಿ ಯಾವಾಗಲೂ ರೈತ ಕಾಳು ಉಣ್ಣಾಕ, ದನಕ್ಕೆ ಮೇವು, ಇದು ಬಿಟ್ಟರೆ ಇನ್ನೇನು ಬರೋದಿಲ್ಲ. ಮುಂಗಾರಿ ಸಂಪೂರ್ಣವಾಗಿ ಕ್ಯಾಶ್ ಕ್ರಾಪ್ಗಳನ್ನು ನಾವು ಹಾಕಿರ್ತೀವಿ. ಈ ಕಾರಣ ಸಂಪೂರ್ಣ ಹಾನಿಯಾಗಿರೋದನ್ನು ಮ್ಯಾಕ್ಸಿಮಮ್ 50,000 ರೂಪಾಯಿ ಒಂದು ಎಕರೆಗೆ ಸರ್ಕಾರ ಪರಿಹಾರ ಕೊಡಬೇಕು. ಇಲ್ದಿದ್ರೆ ನಾವು ಉಗ್ರ ಹೋರಾಟ ಮಾಡ್ತೇವೆ ಅಂತ ಈಗಾಗಲೇ ನಮ್ಮ ನಾಯಕರುಗಳು ಹೇಳಿದ್ದಾರೆ. ಇನ್ನೊಂದು ನಾನು ಇಲ್ಲೊಂದು ಸ್ಪಷ್ಟಪಡಿಸೋದಕ್ಕೆ ಹೇಳೋದು ಇಚ್ಛೆ ಪಡ್ತೇನೆ. ಬೆಳೆ ವಿಮೆ ಅಧಿಕಾರಿಗಳಿಗೆ ಬೆಳೆ ವಿಮೆ ಕಟ್ಟುವಾಗ ಉತ್ತಾರ ಬೆಳೆ ಯಾವುದು ಬಿತ್ತೇವೆ ಡಿಕ್ಲೇರ್ ಮಾಡ್ತಾರೆ. ಆಮೇಲೆ ಜಾಯಿಂಟ್ ಇತ್ತಂತಂದ್ರೆ ಒಂದು ಬಾಂಡ್ ಪೇಪರ್ನೊಳಗೆ ಅವ್ರದ್ದು ಕನ್ಸೆಂಟ್ ತೊಗೊಂಡು ಜೊತೆಗಿದ್ದವ್ರದ್ದು ಕೊಟ್ಟಿರ್ತೀವಿ. ಆದರೆ ಇವತ್ತು ಜಿಲ್ಲಾಧಿಕಾರಿಗಳ ಮುಖಾಂತರ JD ಮುಖಾಂತರ EDಗೆ ಏನು ಹೇಳಿದಾರೆ ಅಂತಂದ್ರೆ, ಅವು ಮತ್ತೆ ಹೊಳ್ಳಿ ನಾವು ಅವ್ನು ಕೊಡ್ಬೇಕಂತ ಹೇಳಕತ್ತಾರ. ಏನಂತ ಉತ್ತಾರ ಆಮೇಲೆ ಬೆಳೆ ಯಾವ್ದು ಹಾನಿ ಆಗೈತೆ ಅನ್ನೋದು, ಅಕಸ್ಮಾತ್ ಅದು ರಿಸಿಟನ್ನು ಹಾಕ್ಬೇಕಂತ. ಅಕಸ್ಮಾತ್ ನಾ ಹೇಳಿದ್ದು ಏನಾದರೂ ತಪ್ಪಾಗಿದ್ರೆ ಕ್ರಿಮಿನಲ್ ಕೇಸು ಮೊಕದ್ದಮೆಯನ್ನು ಹಾಕ್ತೇವೆ ಅಂತ ಹೇಳಿದಾರೆ ಅವರು. ಅದು ತಪ್ಪು. ರೈತರಿಗೆ, ರೈತ ಈ ದೇಶಕ್ಕೆ ಅನ್ನ ಹಾಕ್ತಾನ, ಅವ ಎಂದೂ ಸುಳ್ಳು ಹೇಳಂಗಿಲ್ಲ, ಸುಳ್ಳು ಹೇಳಲಿಕ್ಕೆ ಸಾಧ್ಯತೆಯೂ ಇಲ್ಲ. ಈಗೆಲ್ಲ ನೋಡಿದಿರಿ, ಇಂಥ ಮಳೆಗಾಲದೊಳಗೂ ಸಾಕಷ್ಟು ಸ್ಪ್ರೇ ಮಾಡಿದ್ದಾರೆ. ಅದು ಪೆಸ್ಟಿಸೈಡ್ ಇರ್ಬೋದು, ಇನ್ನೊಂದು ಇನ್ಸೆಕ್ಟಿಸೈಡ್ ಇರ್ಬೋದು, ಅಥವಾ ವಿಡಿಸೈಡ್ ಇರ್ಬೋದು, ಮತ್ತೊಂದು ಏನು ಎಲ್ಲ ಫಂಗಿಸೈಡ್ ಎಲ್ಲನೂ ಸ್ಪ್ರೇ ಮಾಡಿದಾನ. ಮಾಡಿದ್ರೂ ಸಹಿತ ಇವತ್ತು ಬೆಳೆ ಅವಂಗ ಬಂದಿಲ್ಲ, ಖರ್ಚು ಹೆಚ್ಚಾಗೈತಿ. ಅದಕ್ಕೆ 50,000 ರೂಪಾಯಿ ಕೊಡದೇ ಹೋದರೆ ಅಹೋರಾತ್ರಿ ಧರಣಿಯನ್ನು ನಾವು ಜಿಲ್ಲಾಧಿಕಾರಿ ಕಚೇರಿಗೆ ಬಂದು ಮಾಡ್ತೇವೆ ಅನ್ನುವಂಥ ಸ್ಪಷ್ಟ ಸಂದೇಶ ಕೊಡ್ತೇವೆ.